ನನ್ನ ಅಮ್ಮ ತೀರ್ಬೋದು ಮೇರೆ ಗೊತ್ತು ಪದ್ಮೂರು ದಿನ ಇಲ್ಲ ಯಾನ್ ಸಬ್ದ ಕಿರಿಯ ಬಸ್ ಜನ ಮೆಗ್ಗನ್ ಬಂಡೆ ನೀನು ಸರ್ಟಿಫಿಕೇಟ್ ಇದ್ರೆ ಮಾತ್ರ ಮುಳುಗಬೇಕು ಬಂದೆ ರೈಟಿಂಗ್ ಬರೆದು ಆಗಲಿ ಎಸ್ ಪಿಗಿಲ್ಲ ಡಿ ಸಿಗಿಲ್ಲ ಕೊರಿಯ ಅದಕ್ಕೆ ಒಂದು ಸಮಾಧಾನ ಅಂಜೆ ಯಾನ್ ಸಹಿತ ನಮ್ಮಲ್ಲಿ ಜಗಲಿ. ಅವು ದಾಲಾಂಡ ಯಾನ್ ಪೋಪಿನ ರಭಸು ತಾಗರ್ ಮಂಡ ರಡ್ಡು ತುಂಡು ಆಪುಂಡು. ಕೇರಳ ಸರ್ಕಾರ ಬೋದು ಐದು ಲಕ್ಷ ರೂಪಾಯಿ ಕೊಡ್ತೇವೆ ನಮ್ಮ ಸರ್ಕಾರ. ನೀನು ಸೋಷಿಯಲ್ ಸೋಷಿಯಲ್ ಮೀಡಿಯಾ ಆಗ್ತೀಯಾ, ದೊಡ್ಡ ಹೀರೋಸಮ್ ಮಾಡ್ತೀಯಾ, ನೀ ಇಲ್ಲಿಂದ ಹೋಗ್ಬೇಕು, ಮಾಡಬಾರ್ದು ಅಂದೆ. ಮೂರನೇ ಒಂಜಿ ಎಲುಬು ಸಿಕ್ಕನೆ ಹೆಂಗೆ ಡೌಟ್ ಆನ್ ಅರ್ಜುನ ಗಾಡಿ ಸಿಕ್ಕಿಜಿ ಬಂಡಿ ಮಲ್ಲ ಪೆತ್ತದಮ್ಮ ಒಂದು ಕಾರ್ ಬಸ್ ತೈಕ್ ಬಾರ್ದಿತ್ತೀರು. ಅಲ್ತ ಮಿತ್ರ ಬೂರ್ದಿನ ಕಲ್ಲು ಸೀದಾ ಕ್ಯಾಬಿನ್ಗೆ ಬೂರ್ದಿನಿ ఆయన ರುಂಡ ಇಜ್ಜಿ. ದುಡ್ಡು ಮಾತ್ರ ಗುರ್ಚಿ.
ಈರೆ ಈರೆ ವೈಕ್ ಬೋಳ್ಳ ಉಪಯೋಗ ಮಲ್ಪಲೆ ಎಂಕ್ಲು ಮಾತೆರ್ಲ ಸೇರ್ದು ಈರ್ನ ಈ ಬೇಲೆ ದೂದು ಮಲ್ಪಲೆ ಅಂತಂದ್ರೆ ಒತ್ತಾಯ ಎಂಕ್ಲ ಟ್ರಸ್ಟ್ ಒಂದೇ ಬೇಲೆ ಮಲ್ಪುಣೆ ಎಂಚ ಏನ್ ಇರ್ತಾರೆ ಎಂಕ್ಲು ಟ್ರಸ್ಟ್ ಕೊರ್ಪುಣ ಒಂಜಿ ಎಲ್ಲಿ ಒಂಜಿ ಲಕ್ಷದ ಚಕ್ ಉಂಡ ಇನ್ನು ಈರೆಗೆ ಏರೆಗೆ ಬೊಂಡ ಜೋಕುಲೆಗ ಏರೆಗೆ ಬೊಂಡ ಉಪಯೋಗ ಮಲ್ಪಲೆ ದೇವರಿ ನಾನಾತ ಈರೆಗೆ ಎಂಕ್ಲ ಪ್ರಾರ್ಥನೆ ಈ ರೈಟ್ ಬೇತೆ ದಾಲ ಬಾತೆರು.
ದಾದ ಬಂಡ.
ಈಶ್ವರ ಮಲ್ಪೆಯವರ ಆ ಒಂದು ಹೆಸರಿನ ಒಂದು ಆ, ತುರ್ತು ಸೇವಾ ಘಟಕವನ್ನ ಸರ್ಕಾರ ಮಾಡಬೇಕು. ಈ ಬಾರಿಯ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪ್ರಥಮ ಆಯ್ಕೆಯಾಗಿ ಈಶ್ವರ ಮಲ್ಪೆ ಅವರಿಗೆ ಕೊಡಬೇಕು. ನಾವು ಯಾವಾಗಲೂ ಕೂಡ ನಿಮ್ಮ ಜೊತೆಗೆ ಇದ್ದೇವೆ.
ನನಗೆ ಕಣ್ಣಲ್ಲಿ ನೀರೇ ಬರ್ತದೆ. Arun Kumar Puttila ಅವರ ಎಲ್ಲ ಸದಸ್ಯರು ಅವರೊಂದು ಎಲ್ಲರಿಗೂ ಸಹ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸಿದೆ. ಯಾಕೆಂದ್ರೆ ನನ್ನ ಪರಿಹಾರಕ್ಕೋಸ್ಕರ ಒಂದು ಲಕ್ಷ ರೂಪಾಯಿಯನ್ನು ಇವರು ಕೊಟ್ಟಿದ್ದಾರೆ. ನಾನು ಮೊದಲ ಬಾರಿಯಾಗಿ ಇಷ್ಟು ಹಣ ಮೊತ್ತವನ್ನು ತೆಗೆದುಕೊಂಡಿರುವುದು. ನಾನು ಜೀವನದಲ್ಲಿ ಒಂದು ಲಕ್ಷ ರೂಪಾಯಿಯನ್ನು ನಾನು ಇಷ್ಟ ತನಕ ತೆಗೆದುಕೊಂಡಿಲ್ಲ. ನಡೆಪೋತೆ ಅವು ರಡ್ಡು ತಿಂಗಳಕ್ಕೆ ಬೇಲೆ ಬಂದ ನಮ್ಮ ಊರ್ದಾಗ ಮುಂಚೆ ಬಂಡ ಎರಡು ಜನ ಆಗಲು ತೀರ್ಬೋತಿರು ಕೇರಳದಂಜುಡ್ಗೆ ನಾಡೋ ನಾಡೋಡ್ತ ನಾನು ಓಲೋ ಕುಶಾಲನಗರ ಮಡಿಕೇಡಿತ್ತೆ ಅಲ್ಲೊಂದು ದೇಹ ಆಗಿತ್ತದ ಅವೇ ರಾತ್ರಿ ಅಡೆಪೋಯೆ ರಡ್ಡು ಸರ್ತಿ ಅಟೆಂಪ್ಟ್ಲ ಏನನ್ನ ಎತ್ತಿತ್ತೀರ S P sir D S P sir ರಡ್ಡು ಸರ್ತಿ ಒಂಜಿ ಅಂತ ನೋಡ್ಲಾಗಲಿಗೆ ಅಲ್ಲು ಪತ್ತೊಂದು ದಿನ ಕಾರ್ಯಾಚರಣೆ ಮಲ್ಪೆರಿಗೆ ಆಪುಜಿ ಬಂಡ ಆ ಥರ ಇತ್ತಂಗೆ ಪೋಪಿನಿ ಬರ್ಪಿನಿ ಪೋಪಿನಿ ಬರ್ಪಿನಿ ಪತ್ತೊಂದು ದಿನದ ಚಾ ಪದ್ರಡನೇ ದಿನ ಪೋಯೆ ನನ್ನ ಅಮ್ಮ ತೀರ್ಬೋದು ಮೇರೆ ಗೊತ್ತಿಲ್ಲ ಪದ್ಮೂರು ದಿನ ಇಲ್ಲ ಯಾನ್ ಸಬ್ದ ಕಿರಿಯ ಬಸ್ ಜನ ಮಗ ಮೆಗ್ಗನ್ ಬಂಡೆ ಈ ಕಿರಿಯ ಬತ್ಲ ಬಂಗ ಪಿದೆ ಮಾತ ಪೂರಿಗೆ ಎಡೆದಿ ಕೊಡ್ತಾರೆ ನಮಗೆ ಮಧ್ಯಾಹ್ನ ಅಂಚದ ಪಿದೆ ಪೂರ ಪೋಂದು ಇಪ್ಪೆ ಹೋದ ಅದೇ ಪೋಯೆ ಬತ್ತು ಮೂರು ಮಲ್ತೈತೆ ಪತ್ತೊಂದಿನ ಪದ್ರಡನೇ ದಿನಟ್ಟು ಅಲ್ಪ ಒಂಜಿ ಕಾರ್ಯಾಚರಣೆ ಒಂಜಿ ಒಂದು ಉನ್ಸಿಗಿನ್ ಪಂಡ ಮುರ್ಕುನಾಗಲಿ ಇರ್ಲಿ ಜೇರ್ ಹೋತೆ ಅನ್ನ ಲೇದಿನಿ ಡಿ ಎಸ್ ಪಿ ಸರ್ ఒక ಎಸ್ ಪಿ ಸರ್ ಲೆತ್ತಿತ್ತೇರು ನನ್ನ ಮುನ್ಪುರ ಆ ಡಿ ಎಸ್ ಪಿ ಸರ್ ಮುಲ್ಲಿತ್ತೇರು ಗಿರೀಶ್ ಸರ್ ಅಂದು ಆರ್ ಪೋತೆ ಅಲ್ಲಿ ಪೋಯಕ ನಿಂಗೆ ಡಿ ಸಿ ಮೇಡಮ್ ಬಂದಿರು ಇನ್ನದ ಸರ್ಟಿಫಿಕೇಟ್ ಉಂಡಕ್ಕೆ ನಾನು ಈ ನಮ್ಮ ಸರ್ಟಿಫಿಕೇಟ್ ನಲ್ಲಿ ಇತ್ತು ಪಡಂಬರ್ ನಡೆ ಬರ್ನಾಗ ಹಿಂಗೆ ಸರ್ಟಿಫಿಕೇಟ್ ಹಿಂಗೆ ಸಿ ಎಸ್ ಬಿಡು ಅಂತ ಟ್ರೈನಿಂಗ್ ಒಂಜಿ ಸುಮಾರು ನಾಲ್ಕು ವರ್ಷ ಒಂಜಿ ಅಲ್ಲ ಸರ್ಟಿಫಿಕೇಟ್ ಪಕ್ಕ ಒಂದು ಮಾತ ಬುಂಡು ಜನಕ್ಕೂ ಆಶೀರ್ವಾದ ಉಂಡು ಕೂಡ ಸರ್ಟಿಫಿಕೇಟ್ ಏನಿಗೆ ಪಂಡೆ ನಾನು ಸರ್ಟಿಫಿಕೇಟ್ ಏನು ತರಲಿಲ್ಲ ಮೇಡಮ್ ಬಂಡೆ ಅದೆಲ್ಲ ಆಗೋದಿಲ್ಲ, ನಿನ್ನ ಸರ್ಟಿಫಿಕೇಟ್ ಇದ್ರೆ ಮಾತ್ರ ಮುಳುಗಬೇಕು ಬಂದಿರು. ಆಯ್ಕೆ ಬಂಡೆ ಸರ್ಟಿಫಿಕೇಟ್ ಇಟ್ಕೊಂಡು ನಾನು ಇಷ್ಟು ತನಕ ಇಷ್ಟು ಜೀವಗಳನ್ನು ಇಲ್ಲಿ ನಾನಾ ನಮ್ಮ ಕರ್ನಾಟಕದಲ್ಲಿ ಊರೆಲ್ಲ ಒಂದು ಗೆತ್ತಿನ ಇದನ್ನು ಎಲ್ಲ ಕೇಂದ್ರಿದ್ದೀರು ಇದು ಫಸ್ಟಿಗೆ ಎಸ್ ಎಸ್ ಪಿ ಡಿ ಡಿ ಅದೇ ಪಂಡೆ ಇಂತೆಲ್ಲ ಪಂತ ಜರತ ನೀವು ತೆಗಿತೀರ ಅಂತ ಗೊತ್ತು, ಅದಕ್ಕೆ ಕರೆದು ಆದ್ರೆ ಇವ್ರು ಮೇಡಮ್ ಕೇಳೋದಿಲ್ಲ ಬಂಡೇರು. ಸರಿ ಅಂಜನೆ ಮಂಡೆ ಎನ್ನ ಕಣ್ಣು ಬತ್ತಿನ ಮೂರು ಜನ ಏರ ಮೂರು ಜನ ಜೀವ ಒಂಜಿ ಅರ್ಜುನ್ ಲೋಕೇಶ್ ಜಗ ಅಗಲಿಲ್ಲಡಿ ಉಡಿದಿ ಜೋಕುಲು ಬಾಲೆ ಪೂರ ಪತ್ತೊಂದು ನಿಮಿಷ ಬುಲ್ತೊಂದು ನಾಡ್ರಿಗೆ ಆಪುಜಿ ಬಂದು ಯಾ ಬಂಡೆ ಅವು ಕಷ್ಟ ಎನ್ನೆಲ್ಲ ಉಂಡು ಇದ ಮುಟ್ಟ ಮಾತ ಭೂಮಿ ಇಲ್ಲ ಗೆಪ್ಪನ ಗೆತ್ತಿನ ಇಲ್ಲ ಬುಲ್ತೊಂದು ಅವು ಎನ್ನ ಕಣ್ಣೆದುರು ಬರ್ತದೆ. ಯಾ ಪಂಡೆ ಐತೆ ಎನ್ನ ರೈಟಿಂಗ್ ನಾನು ಬರೆ ಕೊರ್ಪೆ ದಾದ ಹೆಚ್ಚು ಕಮ್ಮಿ ಅಂಡ ಯಾನೇ ಜವಾಬ್ದಾರಿ ಅಂದು ರೈಟಿಂಗ್ ಬರೆದು ಆಗಲಿ ಎಸ್ ಪಿಗ್ಲ ಬಕ್ಕ ನೆರೆಗ್ ಡಿ ಸಿಗ್ಲ ಕೊರಿಯ ಅದಕ್ಕೆ ಒಂಜಿ ಸಮಾಧಾನ ಅಂಚೆ ಯಾನ್ ಸಹಿತ ನಮ್ಮಲ್ಲಿ ಜಗಲಿ ಸ್ಟಾರ್ಟ್ ಮಲ್ತೆ ಸ್ಟಾರ್ಟ್ ಮಲ್ಪೆ ನಂಗೆ ತುಂಬು ನೇವಿದಾಗಲೇರು ಆ ಆರ್ಮಿ ಉಂಡು, ಎಸ್ ಡಿ ಆರ್ ಎಫ್ ಉಂಡು, ಎನ್ ಡಿ ಆರ್ ಎಫ್ ಉಂಡು, ಫೈರ್ ಬ್ರಿಗೇಡ್ ಉಂಡು, ಸ್ಥಳೀಯರು ಆತ ಜನಗಳ ಮುರ್ಕೇರಿ ಬೋತ್ ಜೇರಿಯರ್ಲ ಮುರ್ಕೇರಿ ಮಾಡ ಅಡಿಭಾಗ ಆತು ಕತ್ತಲೆ ಉಂಡು ಅಡಿ ನಲ್ಪ ಫೀಟ್ ಡೀಪ್ ಉಂಡು ಅಡಿಭಾಗ race nine point five speed ನೀರು ಪೋನುಂಡು. ಇವತ್ತು ಪ್ರೆಷರ್ ಬಂಡ ಇನ್ನೂರು ಮುನ್ನೂರು ಗಾಡಿ ಸ್ಪೀಡ್ ಹೋಗ್ಬಿಡುತ್ತೆ ಅವೇ ಸ್ಪೀಡ್ ತಿರ್ಚ ಪೆರಿಕೆ ಯಾ ನಮ್ಮ ಫಿಶರ್ ಮ್ಯಾನ್ ಕಲ್ತೆ ಫಿಶರ್ ಮ್ಯಾನ್ ನಿಂಗೆ ಪಡ್ಡೆ ನಿಂಗೆ ಒಂಜಿ ಧೈರ್ಯ ಜಾಸ್ತಿ ಅವತ್ತಂದೆ ನೀರ್ದ ಅಡಿಭಾಗ ಎಂಚ ಪೋಡ ನಿಂಗೆ ಒಂಜಿ ಕಲೆ ಉಂಡು. ಅದಕ್ಕೆ ನಾನು ಯಾಂಕರ್ ಪಾಡಿಯೆ ಯಾಂಕರ್ ಏಳು ಯಾಂಕರ್ ಪಾರ್ದು ಒಂಜಿ ಯಾಂಕರ್ ತಿರ್ತು ಬುಡ್ದು ಒಂಜಿ ಯಾಂಕರ್ ಗುಡ್ಡೆ ಕೊರಿಯೆ ಮಿತ್ತು ಆ ತಿತ್ತು ಸ್ಟ್ರೈಟ್ ಆದಿಪ್ಪುಂಡೆ ಅಲ್ತರ ಬಕ್ಕ ಪದಿನೈದು ಪದಿನೈದು ಫೀಟ್ ಒಂಜಿ ಯಾಂಕರ್ ಪಾಡಂ ಪೋಯೆ ಅಡಿ ಬಾಗೋಡು ಅಗಲ್ ಬಂದು ನಾಲ್ಕು ಪಾಯಿಂಟ್ ಇಡ್ಲ ಮೂಜಿ ಪಾಯಿಂಟ್ ಕರೆಕ್ಟ್ ಆತು ತೂರೆ ಆಪುಂಡು ಮಂಡ ಒಂಜಿ ಕೈಟ್ ಬಲ್ಲುಂಡು ಕಣ್ಣು ದಾಲ ತೋಜಡ ಗಾಡಿ ನಾಡೊಂದು ಪೋಪಿನ ಗಾಡಿ ಜನ ನಾಡೊಂದು ಪೋನ ಆತ ಜಾಗ ಪಾಯಿಂಟ್ ಮಾತ್ರ ಬಂದೆ ಅದ್ರಲ್ಲಿ ಮೇನ್ ಬೋರ್ಡ್ತಿನ ಅರ್ಜುನ ಗಾಡಿ ಮಾತ್ರ ಆಗಲೆ ನಮ್ಮ ಊರ್ದಗಲ ಒಂದು ದಾಲ ಜಗಲೆ ಅಡಿ ನಾಡಿಯ ಪಂಡ ಮೂಜಿ ಪಾಯಿಂಟ್ ಇಡ್ಲ ದಾಲ ಇಜ್ಜಿ ಪಂಡ ಮಿತ್ತು ಬತ್ತೆ ನಾಲ್ಕನೇ ಪಾಯಿಂಟ್ ಪೋರೆ ಆಪುಜಿ ನಾಲ್ಕನೇ ಪಾಯಿಂಟ್ ಕುಡಲ ಸ್ಪೀಡ್ ಉಂಟು ನಾಲ್ಕನೇ ಪಾಯಿಂಟ್ ಯಾನ್ ಅಡಿ ಬಾಗೋಡು ಒಂಜಿ ನೂರು ಮೀಟರ್ ಸ್ಪೀಡ್ ಬಲ್ಲು ಬುಡೋಡಾಪು ಮಂಡ ಯಾನ್ ಮಿತ್ತು ಬರನ್ನ ಆಕ್ಸಿಜನ್ ಉಂಟು ಅವು ಪೂರ ರಟ್ಟು ಹೋಗ್ನು ಹತ್ತು ಸ್ಪೀಡ್ ಉಂಡು ನೀರು ದಯಟು ಮಾಮಲ್ಲ ಮರ ಕರ್ಬ ತಗ್ಗಡು ಪೂರ ಉಂಡು ಅವು ದಾಲಾಂಡ ಯಾನ್ ಪೋಪಿನ ರಭಸ ತಾಗರ್ ಮಂಡ ರಡ್ಡು ತುಂಡು ಆಪುಂಡು ನಮ್ಮ ತಗಡ್ ಶೀಟ್ ಉಂಡತೆ ಅವು ಪೂರ ಬ್ಲಾಸ್ಟ್ ಆತುಂಡು ಅಲ್ಪ ಆ ಬ್ಲಾಸ್ಟ್ ಆತಿನ ಪಂಡ್ರೆ ಗುರ್ತು ಜರಗಲು ಅಲ್ಪ ಪಂಡ ದುಂಬು ಇತ್ತಿನಿ ಇರುವ ಫೀಟ್ ಇಸ್ಸೆಪ್ಪುನು ನಲ್ಪ ಫೀಟ್ ಡೀಪ್ ಆತನು ಅಲ್ಲ ಕೃತಕ ಅದು ಉಂದಾತ್ ನಮ್ಮ ಸೈಂಟ್ ಮ್ಯಾರೇಜ್ ಅಂತ ಉಂಡು ಅಂಚೆನೆ ಮಧ್ಯೆ ಡೀಪ್ ಆತನು ಇರ್ ಲೆಕ್ಕ ಪಾಡ್ಲಿ ಅಡಿ ಬಾಗುಡೊಂಜಿ ರಡ್ಡು ಹೈ ಟೆನ್ಷನ್ ವೈರ್ ಹೈ ಟೆನ್ಷನ್ ವೈರ್ ರಡ್ಡು ಜಾಯಿಂಟ್ ಆದ್ ಒಂಜಿ ಗ್ಯಾಸ್ ಸಿಲಿಂಡರ್ ಆದಿಪ್ಪ ಅಂಚಿನ ಒಂಜಿ ಮಲ್ಲ ಒಂಜಿ ಬ್ಲಾಸ್ಟ್ ಆತನ. ಆ ಬ್ಲಾಸ್ಟ್ ಆತನ ಪಂತಿನಗಲಿಲ್ಲ ಆ ಉಳೇರ ಗ್ರಾಮದಾಗಲಿ ಮಾತೆರೆಲ್ಲ ಪಸ್ದೀತಿರ್ ಆಗಲಿ ಪೂರಗಲೆ ಕೇಸ್ ಅಂಚಾಯ್ತು ಅಲ್ಲಿ ಜನ ಬರ್ರೆ ಪೊಡಿಯರ್ ಬ್ಲಾಸ್ಟ್ ಆತಂದು ಏರ್ ಬಂತೀರ್ ಆಗಲಿ ಮಾತೆರೆಗ್ಲ ಅಂಚಾತನ ಕಾರ್ಯಾಚರಣೆ ನಡೆದಲೆ ಆ ಜಾಗೋಡು ಪೂರ ಪೋಣ್ ಇದ ಮುಟ್ಟಲ್ಲ ಅಲ್ಪ ಅರ್ಜುನ ಗಾಡಿ ಓಲು ನಂದು ಎರೆಗಲೆ ಗೊತ್ತು ಮೇಲೆ ನಾವು ಗೆತ್ತಿಲ್ಲ ಗೆತ್ತಿಲ್ಲ. ಹಾ ಅರ್ಜುನ ಗಾಡಿ ಉಂಡುವ ಜಿ ಪಿ ಎಸ್ ರೋಡ್ ಅಪ್ಪೆ ಬಾಗೋಡು ನಂದು ಗೊತ್ತಾತು ಪಂಡ ಅಲ್ಲಿ ಮಣ್ಣು ತೆರ ಮಲ್ತೀರ್ ಪತ್ತೊಂಜಿ ದಿನ ಜಿ ಪಿ ಎಸ್ ಇಜ್ಜಿ ಇಸ್ರೇಲ್ ಬಂಡ ರಂಜಿತ್ ಇಸ್ರೇಲ್ ಬಂಡ ಕೇರಳದ ಒಂಜಿ ಹುಡುಗಿ ಬತ್ತಿ ಆಯನ ಅಲ್ತರ ಗಿಡ್ಡೆ ಏರು ಏನಕ್ಕೆ ಬಂಡ ಈ ಬಂದಿನ ಜಾಗಡಿ ಜೀವನ ಹಾ ಆಯನ ಆಯಗಂಜ್ ಮಂತ ಅಲ್ಪ ಗಿಡ್ಡೆ ಇರ್ತ ಅದ ಮುಟ್ಟ ಈನ ಬಂಡೀರ್ ಅಲ್ಪದ ಪೊಲೀಸ್ ಡಿಪಾರ್ಟ್ಮೆಂಟ್ ಜಿಲ್ಲಾಡಳಿತ ಇನ್ನ ಗಾಡಿ ಮೂಲು ಇಜ್ಜಿ ಡ್ರೈವರ್ ಬಸಂ ಪೋತೆ ಸುದ್ದಿ ಮಲ್ತೀರ್ ಆಗಲಿ ಅದ ಮುಟ್ಟಲ್ಲ ಕೇರಳದಾಗಲಿ ಗಾಡಿ ಇಚ್ಚಿ ಜಿ ಪಿ ಎಸ್ ರೋಡ್ ತೋಜ ಅಂತ ಅಲ್ಲಿ ಇಜ್ಜತ ನೀರು ಇಜ್ಜಂದ ಅಣತ ನೀರು ಇತ್ತಿನ ಮನೆ ಗೊತ್ತಾಯ್ನದ ಗೊತ್ತನೆ ಒಂಜೆ ಅಂತ ಕಾರ್ಯಾಚರಣೆ ಇಂಗ್ಲು ಬುಡಿಯತ ರಡ್ನೆ ಅಂತೋಡಿ ಹಿಂಗ ಸಿಕ್ಕಿನ ಫಸ್ಟ್ ಅವು ಗಾಡಿದ ಜಾಕ್ ಆತಗ ಜಾಕ್ ಸಿಗ್ಬೇಕಾಗಲೇ ಗೊತ್ತಾಂಡು ಗಾಡಿ ನೀರು ನಂದು ಅವಡಕ್ಕ ಯಾನ ಅಡಿಗೆ ಪೋಯೆ ಅಡಿಗೆ ಪೋನ ರೋಪ್ ಸಿಕ್ಕಣು ದಿಂಬಿಗೆ ರೋಪ್ ಅಡಿ ಬರುತ್ತೆ ಆ ರೋಪ್ ಫುಲ್ ಕಟ್ಟಿದಿನ ರೋಪ್ ಅಡಿ ಬಾಗೋಡು ಉಂಟು ಅವಣ್ಣ ಇಂಚ ಉಂಟು ಮಿತ್ತು ಗಾಡಿ ಅಡಿ ಉಂಡು ಕೈ ಪಾಡುವ ತೋಡಿನ ಬರ್ಪು ಈತ ಅಡಿಗೆ ಬೊಂಬ ಬಕ ಕಲ್ಲು ಮಲ್ಲ ಮರ ಉಂಡು ಕೈ ಯಾ ಮಿತ್ತು ಬತ್ತು ಬಂಡೆ ಜಾಕ್ ಸಿಕ್ಕಿದನತ ಅಲ್ಲಿ ಗಾಡಿ ಉಂಡು ಬಂಡೆ ಮಿತ್ತು ಬತ್ತು ಐಕೊಂಚ ಬಾವೆ ಪಾಡಿ ಅವೇ ಪಾಯಿಂಟ್ ಆಪೇಲ್ಡು ನೇವಿ ತೆಗಲು ಬತ್ತೀರ್ ಅಗಲ ಅವೇ ಬಲ್ಗೆ ಬಲ್ ಬಲ್ಗೆ ಅಗಲ ಪಾಡಿರ್ ರಡ್ಡ್ ಅಗಲ ಪಾಯಿಂಟ್ ಮಲ್ತೀರಿ ಏನ್ಲ ಪಾಯಿಂಟ್ ಮಲ್ತೆ ಒಂದು ಅಗಲ ಒಂಜಿ ಬಾವೆ ಪಾಡಿರ್ ಇಂಕಲ ರಡ್ಲ ಪಾಡಿಯ ಸರಿ ಯಾನು ಜಗನ್ನಾಥ ಇಲ್ಲ ಅಗಲ ಪೋಯೆ ಲೋಕೇಶ್ನ ಇಲ್ಲ ಪೋಯೆ ರಡ್ಡು ಜನಕ್ಲ ಸಮಾಧಾನ ಮಲ್ತೆ ಅದು ಮಸ್ತ್ ಬಂಗದಗಲು ಬಂಗ ನಮ್ಮಡ್ಲ ಬಂಗದಗಲು ಒಂಜಿ ಏತಂಡ ಇಲ್ಲ ಒಂಜಿ ಹೋಟೆಲ್ ಉದ್ಯಮ ನಡ್ಸೊಂದಿತ್ತಿನಾಗಲು ಆಗಲಿ ಬಂಜಿಗೆ ಒಂಜಿ ತಿಂಗಳು ಹೋಟೆಲ್ ಇಜ್ಜರ ಏತಂದ ಅಡೆ ಪೋಯೆ ಪೋದು ಎನ್ನೈತೆ ಇತ್ತೆ ಎಂಕಲ್ತೆ ಏತೋ ಜನತೆ ಎಂಕತೆ ಒಂದು ಗೌರವಧನ ಪೂರ ಕೊರ್ಪೇರ್ ಆ ಗೌರವಧನ ನೀನು ಮಲ್ತೆ ಇರು ಪತ್ತೊಂಜಿ ದಿನ ಪದ್ನಾಜು ದಿನ ಮಟ್ಟ ಎಂಗಲ ಎಂಗಲ ಆಂಬುಲೆನ್ಸ್ ಅಡೆ ಪೋರಿಗೆ ಇಂಕ ಒಂಜಿ ಲಕ್ಷ ಮಟ್ಟ ಖರ್ಚು ಆಪುಂಡು ದಾದ ಬಂಡ ಫ್ಯೂಲ್ ಫ್ಯೂಲ್ ಬೋರ್ಡ್ ಎಂಗಲ ಎಡಮ ಜನ ಖರ್ಚು ಉಂಟು ಎಡಮ ವರ್ಮ ಜನ ಟೀಮ್ ದಗಲಿಗೆ ಉಣಸ್ತಾಯ್ತು ಆಗ ಎಂಕಲೆ I B ಕೊರ್ನಿ ಖಾಲಿ ಏಳು ದಿನದ ಮಾತ್ರ I B ಕೊಡ್ತೀನಿ ಬಕ ಎಂಗಲ ಆಂಬುಲೆನ್ಸ್ ಜೇದಿನಿ ಬಕ ಅಲ್ತ ಲೋಕಲ್ ದಗಲಿ ಇಂಕಲೆ ರೂಮ್ ಅಲ್ತ ಕೊರ್ನಿ ಇಂಗಲೆ ಆ ಖರ್ಚು ವೆಚ್ಚ ನಿಂಗಲೆ ಆತ ಒಂಜಿ ಲಕ್ಷ ರೂಪಾಯಿ ನೇಕೆ ಮಂತಜಿ ಯಾ ಬಕ ಇಂಚ ಗೌರವಧನ ಬತ್ತಿನಾಗ ದುಡ್ಡು ಉಣತ ರಡ್ಡಿ ಇಲ್ಲಾಗ್ಲ ಲೋಕೇಶ್ನ ಇಲ್ಲಾಗಲ ಪತ್ತು ಸಾವಿರ ಆ ಜಗನ್ನಾಥ ಇಲ್ಲ ಪತ್ತು ಸಾವಿರ ಏನಕ್ಕೆ ಒಂದು ಕೊರ್ನಿ ಬಂಡ ಯಾನ್ ಕೊರ್ನೆ ಟೈಮ್ ಡೇ ಲೈವ್ ಅದು ಕೊರಿಯರ್ತ ಜನಕುಲ್ ಬಕ್ಕಾಗಲೆ ಒಂಜೊಂಜಿ ಲಕ್ಷ ರೂಪಾಯಿ ಕೊರಿಯರ್ ನಾನು ಪಂಡೆ ಅಲ್ಲಿ ಬತ್ತ ಒಂಜಿ ಪಾತ್ರೆ ಬಂದಿತ್ತೆ ಎತೋ ರಾಜಕೀಯದಲ್ಲಿ ಬತ್ತಿತ್ತೆ ಏರ್ಲ ಕಾಸು ಕೊತ್ತು ಜನ ತೂತ ತೂದಿಪೋಂಡು ಸೋಷಿಯಲ್ ಮೀಡಿಯಾ ದಾತ ಬಂಡ ಅಗಲಿಲ್ಲ ಏತೋ ಕೊಡಿ ಸರ್ಕಾರ ಉಂಡು ಪತ್ತತ್ತು ಲಕ್ಷ ಕೊರಡು ಮೊನ್ನೆ ಒಂದು ಜನ ಬತ್ತಿದ್ರು ಒಂಜಿ ಪುದರ್ ಬಂದ್ರೆ ಹೆಚ್ಚಿಸಿ ಬತ್ತಿನಾದಾಗ ಬತ್ತಿನ ಕಾಸಾಗಲೆ ಕೊರ್ತುನ ಏತು ಬಂಗದಾಗಲೆ ನಮಗೆ ಅವು ಏನಕ್ಕೆ ಪಂಡ ಕೇರಳ ಸರ್ಕಾರ ಬೋದು ಐದು ಲಕ್ಷ ರೂಪಾಯಿ ಕೊಡ್ತೇವೆ ನಮ್ಮ ಸರ್ಕಾರ ಮೊನ್ನಿತ್ತೆ ಐದು ಲಕ್ಷ ಅಗಲೆಗ್ ಪೋದು ಪತ್ರ ಮುಖಾಂತರ ಬೋದು ಅಲ್ಲಿ ಅಗಲೇ ಖುದ್ದಾದ ಬೋತಿರಡಿ ಆ ಪನ್ಪೆ ವಿಷಯ ರಡ್ಡಾಣತೆ ಅಲ್ಲಿ ಗಾಡಿ ಇತ್ತಿನ ಗೊತ್ತಾಂಡು ಯಾನ್ ಮೊಗಲ್ ಎರಡು ಜನಕ್ಲ ಪಂಡೆ ಸಮಾಧಾನ ಮಲ್ತು ಸೀದಾ ಅರ್ಜುನ ಇಲ್ಲಗ್ಲ ಪೋಯೆ ಪಂಡ ಅಗಲ ಒಂಜಿ ಅಪ್ಪಾತ ಆಯನ ಅಮ್ಮ ತೀರ್ಬೋದಿತ್ತೀರ್ ಅಮ್ಮ ತೀರ್ದಿನಿಗಿತ್ತೆ ನಲ್ಪ ದಿನ ಎಪ್ಪತ್ತೆರಡು ಎಂಬತ್ತು ದಿನ ವಾತೆ ಎಂಬತ್ತು ದಿನ ಆಯ್ತು ಹೆಚ್ಚು ಕಮ್ಮಿ ಎರಡು ದಿನ ತುಂಬ ಅಲ್ಲಿ ಪೋದ್ಲ ಪಂಡೆ ಅಪ್ಪೇಕ್ ಬಂಡೆ ಕಾರ್ ಬಸ್ದು ಇದು ದಾಲ ಬೇಜಾರ್ ಮಲ್ಪೊಚ್ಚಿ ಗಾಡಿ ಮಣ್ಣು ಎಡುಂಡು ಬಂಡೆ ಪಂಡೆ ಮಣ್ಣು ತೂತಾರೆ ಬಂಡೆ ರೊಪ್ಪುರು ಉಂಡದ ಕನ್ಫರ್ಮ್ ಅಂತ ಅದಾಗ ಜನಕ್ಕೂ ಮಾತಾಡ ಗೊತ್ತಂಡು ಮಣ್ಣುದಲ್ಲ ಉಂಡಂದು ಯಾ ಬಂಡೆ ఆయన ಜೀವಂತ ಆದ ಪಸರ್ರೆ ಅಪ್ಪ ಜನ ಬಾಡಿ ಖಂಡಿತ ಆದ ಪಸರುಲಿ ಬಂಡೆ ಬತ್ತ ಬತ್ತ ಬಕ ಮೂಜಿನ ಅಂತೋಡು ಹಿಂಗೆ ಫೋನೇ ಬೊಚ್ಚಿ ರಡ್ಡ ಅಂತರ ಬೋದು ಒಂಜಂತ ಬತ್ತ ರಡ್ಡ ಅಂತ ಮೂಜಿನ ಅಂತೋಡು ಅಲ್ಪ ತಿಳಿ ನೀರಾತನು ಕ್ಲಿಯರ್ ತೋಜುಂಡು ಮಣ್ಣ ಸ್ವಿಮ್ಮಿಂಗ್ ಪೂಲ್ ದಲಕೊಂಡು ಎನ್ನಾಗ ತೆಜ್ಜಗಲಿ ಎಂಕಲ್ತ ಊರ್ದಾಗ ಜನ ಫೋನ್ ಮಾಡ್ತೀರು ಈಶ್ವರಣ್ಣ ಕ್ಲೀನ್ ಆಗಿದೆ ಇನ್ನು ಸಿಲಿಟರ್ ಹುಡುಕ್ಬೋದು ಅಂದು ಬತ್ತೆ ಪೋಯೆ ಪೋನಾಗ ಇಂಚ ಉಸೊಂಡೆ ಆ ಡ್ರಜ್ಜರ್ದ ಒಂಜಿ ಆರ ಪುದರಿನ ಉಂಡು ಆ ಜನ ಉಂಡು ಇರೇ ಪಂತ ಜರುತ್ತ ನಾನು ಬಂದು ಬಂದು ಜರ್ಕೆಂಡೆ ನಿಮ್ಮ ಮೀಟಿಂಗಲ್ಲಿ ನಿಮ್ಮ ಹೆಸರು ಹೇಳಿಲ್ಲ ಬರಬಾರ್ದು ಒಂದು ಅಂದ ಬಂಡೆ ಸೀದಾ ಹೋದ್ರೆ ಡ್ರಜ್ಜಾಡ್ ಕುಲ್ಲಿಯನ್ ಪಂಡೆ ಇಂಕ್ ಒಂಜಿ ತವಕ ಬಂಡ ನಾಡು ಆತ್ಪುರ ನಾಡು ಕೊಡ್ತೀನಿ ಆಗ ಲಾಸ್ಟ್ ಇತ್ತು ಎಂಚ ಗೊತ್ತದೆ ಬಡವದು ಜೋರು ಬತ್ತು ಇಲ್ಲ ಬತ್ತು ಬೇಲೆ ಮಲ್ತು ಬಡವ ಬರ್ಪ ಬಡ ಬತ್ತದ ಉಂಡ್ರೆ ಹಿರೇ ಪಾಡುಕುನ್ನ ಹಿರೇಗೆತ್ತಿಲ್ಲ ಕಾತ ನಿಂಗೆ ಕಾಂಡೆ ಆಜು ಗಂಟೆ ಬತ್ತೆ ಆಜು ಗಂಟೆ ಬಂಡೆ ಹಿಂಗೆ ಕೂಡ ಪರ್ಮಿಷನ್ ಪೊಲೀಸ್ ತಗಲ ಆಜು ಗಂಟೆ ಡಿ ಸಿ ಮೇಡಮ್ ಫೋನ್ ಮಾಡ್ತೆ ಐದು ನಿಮಿಷ ಬಿಡ್ದು ಮಲ್ಪಂಡೆ ಮಲ್ತ್ ಬೋಜಿಯರು ನಾಲ್ಕು ಗಂಟೆ ನಾನು ಸೂಟ್ ಬಾರ್ದು ಸೂಟ್ ಬಾಂಡ ಮುಂತೀರ ಅಪ್ಪಜಿ ಮಸ್ತ್ ಬರ್ತಾ ಬಂದ ಸೂಟ್ ಬಾರ್ದು ಬಿತ್ತೂಸಿಯ ಮುನ್ಪುರ ಪಾಡೊಂದು ನಾಲ್ಕು ಗಂಟೆ ಖಾತೆ ಎಸ್ ಪಿ ಸರ್ ಬಂಡೇರು ಮುರ್ಕ್ಲಾ ಬಂಡೇರು ಕೂಡ ಮುರ್ಕೆ ಅಲ್ಲಿ ತಿರ್ತು ಪೋನಾಗ ನೀನು ಇಲ್ಲಿ ಬರೋದು ಬೇಡ, ನಮ್ಮ ವಿಡಿಯೋ ಕ್ಯಾಮರಾಕ್ಕೆ ನಿನ್ನ ಮುಖ ಬರಬಾರ್ದು, ನಾವಿಲ್ಲಿ ಅಂಡರ್ ವಾಟರ್ ಎಲ್ಲ ತೋರಿಸ್ತೇವೆ, ಅದರಲ್ಲಿ ನಿನ್ನ ಮುಖ ಬರಬಾರ್ದು, ನಾವು ಸರ್ಕಾರಕ್ಕೆ ತೋರಿಸ್ಬೇಕು ಗಾಡಿ ದೇವಿ ಬಂಡೇರು.
ಹನ್ನೊಂದು
ನಾನು ಈ ಗಾಡಿ ತೋಜದಿನಿ ನಾನು ಓ ಫಸ್ಟ್ ಒಂದು ಸರ್ತಿ ಐಟು ಬದ್ನಿ ನಾನು ರಡ್ನೇ ಐಟು ಬತ್ತಿ ಮೂರನೇ ಬುರ್ಚಿ ಬೇಜಾರನ್ನ ಮಲ್ಲೇಜ್ ಬಂಡೆ ಅಲ್ಲಿ ಸೀದಾ ನೂರು ಮೀಟರ್ ಬೋದು ಹಂಚಿ ಪೋಯೆ ಹಂಚಿ ಬೋದು ನೀರು ಮುರ್ಕುವೆ ಪೂರ ರಡ್ಡು ಟೈರ್ ಸಿಕ್ಕ ನಿಂಗೆ ರಡ್ಡು ಟೈರ್ ಬಂಡ ಒಂಜಿ ಟೈರ್ ಇಂಚೆ ಬಿಡ್ದು ಒಂದು ಟೈರ್ ಹಂಚಿ ಬಿಡ್ದು ಪಲ್ಟೆ ಅದು ಯಾ ಬಂಡೆ ಮಿತ್ತು ಬತ್ತು ಬಂಡೆ ಒಂಜಿ ಗಾಡಿ ಉಂಡು ಮಾರೆ ಬಂಡೆ ಆ ಅಲ್ಲ ಶ್ರೇಣಿಗೆ ಪೋಡ್ತಾ ಇಂಗೆಲ್ಲ ವೈಪೇರೆ ಬರ್ಪುಜಿತ ಅಲ್ಲಿ ಬಲ್ ಬಾಡ್ದೀಯ ಕುಡ ಮುರ್ಕಿಯ ಕುಡ ಮುರ್ಕನ ಕುಡಂಜಿ ಗಾಡಿ ಸಿಕ್ಕಂಡು ಅವು ಕ್ಯಾಬಿನ್ ಅಲ್ಲಿ ಕ್ಯಾಬಿನ್ ಸಿಕ್ಕಂಡು ರಡ್ಡ ರಡ್ಡೆಗೆ ರಡ್ಡು ಬಲ್ ಬಾಡ್ದೀಯ ಆಗಲ ಬೋಜಿ ಬಾರ್ಜಿ ಬೋಜಿ ಲಕ್ಕೋಡು ಆಗಲೇ ಲಕ್ಕೋಡು ಇಂಗೆಲ್ಲ ಲಕ್ಕರ ಬೋಜಿ ಕುಡ ಮುರ್ಕಿಯ ಕುಡ ಮುರ್ಕನಗ ಆ ನೀರ್ದ ಟ್ಯಾಗ್ ಗಂಧ ಗಂಧ ಚೋರ ಅಂತಿರುತ್ತೆ ಎರೆಗೆ ಗಂಧ ಸಾಗನಂದು ಅಲ್ಲಿ ತಿನ್ನಿ ಆಕೇಶ ಮರ ಸಿಕ್ಕಂಡು ಇದ್ದ ಮುಟ್ಟಲ್ಲ ಅಲ್ಪ ಆಕೇಶ ಮರ ಉಣ್ಣಂದು ಎರೆಗೆಲ್ಲ ಗೊತ್ತುಚ್ಚಿ ಆ ಗಾಡಿ ಗಂಧ ಮರ ಒಂದು ನಿಂತೀರ್ ಆಕೇಶ ಮರ ಸಿಗ್ಬೇಕು ಅದ್ರಲ್ಲಿ ಬೆಚ್ಚಾರು ಯಾ ಮತ್ತೆ ಮಿತ್ತು ಬಾಡಿ ಆತ ಮೂಜಿಯನ್ನ ಮೂಜಿಗೆತ್ತೆ ನಾನು ಪ್ರೊಟೆಕ್ಷನ್ ಪೊಲೀಸ್ ತಗಲ್ ಪ್ರೊಟೆಕ್ಷನ್ ಸೀದಾ I B ಕಡೆ ಬಿಡಿಯರ್ ಈ ನೀನು ಇಲ್ಲಿ ಮಾತಾಡಬಾರ್ದು ಹೋಗಿ ಬಂದು ಕಡೆ ಬಿಡಿಯರ್ ಟೀದಾಗ ಮಾಧ್ಯಮ ಮಾಡಿ ಯಾನ್ ಪೋಯ್ ಇಲ್ಲಿ ಅಲ್ಲಿ ಪೋಯ್ ಅಲ್ಲಿ ಪೋದ್ ಬೈ ಏನಲ್ಲ ಎನ್ನ ಒಂದು ಚಾನಲ್ ಉಂಟು ಯೂಟ್ಯೂಬ್ ಚಾನಲ್ Eshwar Malpe ಡೈರೆಕ್ಟ್ ಅದು ವಿಷಯ ಪಂಡೆ ಇಂಚ ಇಂಚ ಮನವರಿಗೆ ಆತನು ಮೂಲ ಸಿಕ್ಕಿದ್ರೆ ಎಲ್ಲೆಲ್ಲ ಗಾಡಿ ಸಿಕ್ಕೊಂಡು ಬಂಡೆ ಅವು ಸೋಷಿಯಲ್ ಮೀಡಿಯಾ ಪೋಣತೆ ಆಗಲೂ ಬೆಚ್ಚಾಯರ್ ಈಶ್ವರ ಇತ್ತ ಗಾಡಿ ನನ್ನ ನಾಡು ಯಾಕಲ್ ಬಂಡ ರಜ್ಜರ್ಗೆ ಒಂಜಿ ಕೋಟಿ ಕೊಡ್ತೀರು ರಜ್ಜರ್ ಒಂಜಿ ಸಾಮಾನ್ಲ ಬೋಚ್ ರಜ್ಜರ್ ಒಂಜಿ ಕೋಟಿ ಬೋದಿನ ಆಯ್ತು ಒಂಜಿ ಸಾಮಾನ್ಲ ಗೇಜರ್ ಆಗಲು ಆಗಲ್ ಸಾಮಾನ್ಗೆ ಪಂದೆ ಈಶ್ವರ್ ತಿತ್ತು ಬೋಯಕ ಒಂಜಿ ಗಾಡಿ ಟೈರ್ ರಡ್ಡು ಟೈರ್ ಸಿಕ್ಕಂಡು ಆಡೋಕ ಆಕೇಶಿ ಮರ ಒಂದು ಗೊತ್ತಾಂಡಗಲಿ ರಡ್ನೆ ಕ್ಯಾಬಿನ್ ಸಿಕ್ಕನು ಮೂಜಿಲ ಸಿಕ್ಕಣತೆ ಅದೆಲ್ಲ ಕಾಂಡೆ ಬತ್ತೆ ಕೂಡ ಜಪ್ಪಿರೆ ಬಿಡೊಂದು ಜೀರ್ ನೀನು ಬರೋದು ಬೇಡ, ನಾವು ವಿಡಿಯೋ ಕ್ಯಾಮರಾ ಮಾಡಿ ಗಾಡಿ ತೆಗಿತೇವೆ ಒಂಡೇರು ಆಂಚರ ಸೈ ನೀಗ ಅಲ್ಲೇ ಗೆಪ್ಪಲೆ ಬಂಡೆ ಕುಡಿಂಜಿ ಕೊಡಿ ಪೋಯೆ ಕುಡ ನಾಡ್ರೆ ಪೋಯೆ ಕುಡ ನಾಡ್ರೆ ಪೋನಾಗ ಕುಡಿಂಜಿ ಬೈಕ್ ಸಿಕ್ಕ ನಿಂಗೆ ಅವು ಅಲ್ಪ ಮಿಸ್ಸಿಂಗ್ ಆಯ್ತು. ನಾ ಲಕ್ಷ್ಮಣ್ ಬಂದ ಬೈಕ್ ಕೂಡ ಆಕ್ಟಿವ್ ಹೊಂಡ ಪೊಸಟ್ ಫೈವ್ ಜಿ ಬೈಕ್ ಕೂಡ ಸಿಕ್ಕ ನಿಂಗೆ ಅಡಿ ಬಾಗೋಡು ನಾಡ್ನಾಗ ಅವು ಸಿಕ್ಕ ಬಲಗಟ್ಟು ಮಿತ್ ಕೊರಿಯೆ ವೈಪರ್ ಎಂಗೆಲೆ ಬರ್ಪೂಜೆ ಅಡಿ ಬಾಗ ಮಣ್ಣು ಖಾಲಿ ಬೈಕ್ ಮಾತ್ರ ತೋಜಿ ಐಕ್ ಹ್ಯಾಂಡಲ್ ಪೂರ ಕಟ್ಟೋತ ಐಟ್ ಒಂದು ಕೊರಿಯೆ ಕೂಡ ಮುರ್ಕಿ ಇರುವ ಮರ ಸಿಕ್ಕನ್ ಕೂಡ ಓ ಆಕೇಶಿ ದಾಡಿಟ್ಟು ಆಗಲೇ ಇದ್ದ ಮುಟ್ಟಲ್ಲ ಒಂಜಿ ಮರ ನಾಡ್ರೆ ಆಯ್ತು ಜಗ ಆಗಲ್ ನಾಡಿ ನಿನಗೆ ಗೊತ್ತು ನೈಟ್ ನಾಡ್ನಿ ಒಂಜಿ ಇಂಜಿನ್ ಮಾತ್ರ ಓ ಬ್ಯಾತೆ ಟ್ಯಾಂಕರ್ದ ಇಂಜಿನ್ ಒಂಜಿ ಗರ್ತದ ನಾಡ್ತಿ ರೈಟ್ ಅವಡ can ಬತ್ತೆ ಅಲ್ಲಿ ಪದ್ನೆರಡು ಗಂಟೆ ಅಂಡು ಎಸ್ ಪಿ ಫೋನ್ ಪಾಸ್ ಹತ್ತಿರಡಿ ಅವು ಇಡೀ ಎಂಡ ಉಂಡು ಇಂಚ ಕೊರಿಯರ್ ಮಿತ್ಲೆತ್ತಿರು ನೀನು ಸೋಷಲ್ ಸೋಷಿಯಲ್ ಮೀಡಿಯಾ ಆಗ್ತೀಯಾ, ದೊಡ್ಡ ಹೀರೋಸಮ್ ಮಾಡ್ತೀಯಾ, ನೀ ಇಲ್ಲಿಂದ ಹೋಗ್ಬೇಕು ಮಾಡಬಾರ್ದು ಅಂಡೆ. ಯಾ ಬಂಡೆ ಎನ್ನ ಎತ್ತೋ ಸಾವಿರ ಕೋಟಿ ಜನ ಎರ್ಮ ಕೋಟಿ ಜನಕ್ಕಲ್ನ ಆಶೀರ್ವಾದ ಉಂಡು ಅಗಲ ಯಾಪನೆ ಅಂಕ ಆಶೀರ್ವಾದ ಉಂಡು ಬೇಲೆ ಅವನುಂಡು ಅಗಲ ಒಂಜಿ ನರಮಾನವಾದ ಅನ್ನ ಅಡಿಟ್ ನಾಡೊಂದುಲ್ಲೆ ನಿಗಲ್ ಮಿಷನ್ ಅಡಿ ಸೋನಾರ್ ದೀದ್ ನಾಡ್ನಾಗಲ್ ಮಿಷನ್ ಟೆಕ್ನಿಕ್ ಆಗಲ್ ನಾನು ಅದ ಮುಟ್ಟಲ ಆತ ಗಾಡಿಗಳು ಒಂಜಿ ಗಾಡಿ ನಾಡ್ರೆ ಆತಜಿ ನಾಲ್ಕು ಪಾಯಿಂಟ್ ಇಲ್ಲ ಸೋ ಸೋನಾರ್ ದಿದ್ದೀನಿ ನಮ್ಮ ಇಂದ್ರ ಬಾಲನ್ ಎತ್ತಿ ಎತ್ತಿದ್ದೀರು ಆರು ಪನ್ನೇನ ವಿಷಯ ಗೊತ್ತಂದ್ರೆ ಗಾಡಿ ಎತ್ತಿನ ಫಸ್ಟ್ ಒಂಜಿ ಪಾಯಿಂಟ್ ಅಂತ ಹೇಳ್ತಾ ಅದಿಲ್ಲ ಅಲ್ಲಿಂದ ಈಗ ತೇಲ್ಕೊಂಡು ಹೋಗಿದ್ದೇವೆ ನಾವಿನ್ ತಾರ ಇರ್ಬೋರೆ ಪನ್ಯಾರು ಫಸ್ಟ್ ಒಂಜಿ ಪಾಯಿಂಟ್ ಬಂತಿರ್ತಾ ಫಸ್ಟ್ ಏನ್ ಬಂದ್ರೆ ಜ ಒಂಜಿ ಜಾಗ ಆರು ಪಂತೀರ ಅಲ್ಲಿ ಗಾಡಿ ಉಂಡು ಒಂದು ಅಲ್ಲಿ ಇಜ್ಜಿ ಸಿಕ್ಕಿದ ಜದ ಗರ್ಪನಾಗ ಆರು ಪನ್ಯ ಪಾತ್ರೆ ಇತ್ತು ಅಲ್ಪ ಅಲ್ಲಿ ಅದು ತೇಲ್ಕೊಂಡು ಹೋಗಿ ಬೇರೆ ಜಾಗದಲ್ಲಿ ಉಂಟು ಈಗ ಅಲ್ಲಿ ಹುಡ್ಕೋ ಬಂದಿರು ಅಲ್ಲಿ ಸಿಕ್ಕಿದ ಆಗಲಿ ಯಾನ್ ಪಾಯಿಂಟ್ ಓಲ್ ಮಲ್ತ್ ಕೊರ್ತೆ ಇಲ್ಲ ಬತ್ತು ಮೂಲೆ ಬತ್ತದ ಲೈವ್ ಬತ್ತೆ ಬತ್ತದ ಬಂಡೆ ಯಾನ್ ಓಲ್ ಗಾಡಿಗೆ ಇದೆ ಮೂಜಿ ನಾಲ್ಕು ಗಾಡಿಗೆ ಇದೆ ಅಲ್ತರ ಒಂಜಿ ಇರುವ ಫೀಟ್ ಆಪೆಲ್ಡ್ ಟೈರ್ ತೋಜಿ ಹಿಂಗೆ ಟೈರ್ ತೆಗೆದನು ಪಂಡ ಮಣ್ಣು ದೈಟ್ ಉಂಟು ಪಂಡ ಗೆಪ್ಪೆರ ಪೂಜೆ ಅಗಲೇ ಒಪ್ಪೋಡು ಅದನ್ನು ನೀವು ತೆಗೀರಿ ಬಂಡೆ ಡೈರೆಕ್ಟ್ ಲೈವ್ ಬಂಡೆ ಮರ್ದಿನ ಕಾಂಡೆ ಗೆತ್ತಿರಗಲು ಅವು ಷಡ್ಯಂತರಗಲ ಪೂರ ಅಲ್ಬಕ್ ಅಲ್ಲಿ ಏನ ಬತ್ತಲ್ಲ ಈಶ್ವರ್ ಮಾಲ್ಪೇನ ಬುದ್ಧರೆ ಬರ್ ಮಂಡ ಡ್ರಜ್ಜರ್ ಒಂಜಿ ಕೊಟ್ಟಿ ಕೊಡ್ದಾಗಲ್ಲ ಬೇಲೆ ಆತ ಜಲ್ ಒಂಜಿ ಕೋಟಿ ಡ್ರಜ್ಜರ್ ಬರೋದು ದಿನಕ್ಕೆ ಪತ್ತು ಲಕ್ಷ ಒಂದ್ ದಿನಕ್ಕೆ ಪತ್ತು ಲಕ್ಷ ಕೊರೋಡಗಲು ಎಂಕ್ ಖಾಲಿ ಒಂಜಿ ರೂಪಾಯಿ ಇಪ್ಪಂದು ಒಂಜಿ ರೂಪಾಯಿ ಯಾಮನ್ ಪೇ ಅಂತ ಏನ ಇಲ್ಲಡೆ ಇಲ್ಲ ನಿಗಲ ಎದುರುಡೆ ಇದು ಒಂಜಿ ರೂಪಾಯಿ ಜಿಲ್ಲಾಡಳಿತ ಕೊತ್ತು ಒಂಜಿ ರೂಪಾಯಿ ಕೊಡ್ತು ಜಿಂಕ್ ಏನಾಗಲ್ಲ ದೊಡ್ಡ ಕಸರ ಪೋತಿನ ಏನಾಗಲ್ಲ ಮೂರು ಜನ ಸೆಲೆಕ್ಟ್ ನಾಡ್ರೆ ಅಂತ ಪೋತಿನ ಅದಕ್ಕೆ ನಾಡ್ನಂಗೆ ಅಡಿ ಬಗಡು ಹಿಂಗೆ ಸಿಕ್ಕೊಂಡು ದಾದ ಅನ್ಪೇರೆ ಕಟ್ಟದ ಮಿತ್ತೆ ಕೊರಡ್ತ ಹಿಂಗೆ ಸಿಕ್ಕಿನ ವಸ್ತು ಮಿತ್ತೆ ಕೊರಡ್ತ ಮುಂದೆ ಆಗಲಿ ನನ್ನ ಆಯ್ತು ಒನ್ ಪೇರ್ ನಲ್ಲಕ್ ಮಸ್ತ್ ಗಾಡಿ ಉಂಟು ನಲ್ಲ ಗಾಡಿ ಮಸ್ತ್ ಉಂಡಲ್ಲ ಅಲ್ಲಿ ಬಣ್ಣ ಮಲ್ಲ ಸ್ಫೋಟ ಆತಿಲ್ಲ ಕೊಡು ಮಸ್ತ್ ಗಾಡಿ ಏರ ಅಂದ್ರೆ ಕಾರ್ಲ ತಿರ್ತಬೋದು ಬೈಕಲ್ಲಿ ತಿರ್ತಬೋದು ನಾನು ನಾಡ್ರೆ ಬಣ್ಣ ಮಸ್ತ್ ನಾನು ಸಿಕ್ಕೊಂದುಂಟು ಅವಂಡ ಆಗಲೇ ಜಾಸ್ತಿ ಅವಡೇನ್ ಸಿಂಗ್ ಸಿಕ್ಕೊಂದುಂಟು. ಈ ಮೂರನೇ ಒಂಜಿ ಎಲುಬು ಸಿಕ್ಕನೆ ಹೆಂಗೆ ಡೌಟ್ ಆಂಡ್ ಅರ್ಜುನ್ ಗಾಡಿ ಸಿಕ್ಕಿಜಿ ಬಂಡೇರು ಮಲ್ಲ ಪೆತ್ತದಮ್ಮ ಒಂದು ಕಾರ್ ಬಸ್ ತೈಕ್ ಬಾರ್ದಿತ್ತೀರು ಲೆಕ್ಕ ಬಾಡ್ಲಿ ಅವೇನೆ ಅಲ್ಲೇ ಐಟೆ ಗೊತ್ತಾ ಬಂಡ ಆಗಲೇ ನಾಡ್ರೆ ಕಾಚ್ ಪೆತ್ತದ ಅವು ಡಿ ಎನ್ ಟೆಸ್ಟ್ ಫೋನ ಪತ್ತ ಪತ್ತದ ಕಾರ್ ಈತು ಮಲ್ಲ ಅಲ್ಲಿ ಎತ್ತಕ್ಕೆ ಫ್ರೆಶ್ ಅದು ಇದ ಮಟ್ಟ ಸಿಕ್ಕಿದ್ದೆ ಆತು ಒಂದು ಮಾತ ಪಲ್ಟೆ ಅದು ಒಂಜೆ ತುಂಡು ಸಿಕ್ಕೋಡ ಹೆಂಗ್ ಕೊಂಚ ತುಂಡು ಸಿಕ್ಕದಂದ್ರೆ ಅವಂಗೆ ಎತ್ತು ದಾಕದಿರ ಅದು ಹಳೇದು ದನದ್ದು ಒಂದು ಬಿಸಾಗಿದೆ ಅವ್ರ ದುಂಬು ಮನುಷ್ಯನತ್ತು ಬಂತೇರು ಅವ್ರದ್ದು ನಿಂಗೆ ಜೀತ ಕಾರ್ ಸಿಕ್ಕದನು ಅವಂಗೆ ಎತ್ತಕದಿರ. ಅಡಿಬಾಗಡು ಒಂಜಿ ನೂದು ಫಿಟ್ರು ನಾನು ಪೋಂದುಲ್ಲೆ ಪೋನಗೆನ್ನ ಕಣ್ಣಿಗೆ ಬುಡಿದ ಜೋಕುಲು ಸಮಸ್ತ ಜನತೆ ಊರವರ ಕಣ್ಣಿಗೆ ಬತ್ತ ಮಂಡ ಎನ್ನ ಬಲ್ಲು ಬುಡಿ ಮಂಡ ಬುಡಿಡೆ ಆಪುಂಡು ಮಂಡ ಎನ್ನ ಲೈಫ್ ಜಾಕೆಟ್ ಬಿಸಿ ಇಟ್ಟು ಲೈಫ್ ಜಾಕೆಟ್ ಉಂಡು ನೈಟ್ ಅವು ಬಟನ್ ವಸನ ರಪ್ಪ ಗಾಳಿ ಬರ್ಪುಂಡು ಹೊರಗಡೆ ಜಿಂಜುಂಡು. ಇತ್ತ ಇಮ್ಮನೋಡು ಎಂಚ ಪೈಲಟ್ ನಗಲು ಮಿತ್ತು ಬೋಪೇರು ಪ್ಯಾರಾಜೆಟ್ ಅವೇ ರೀತಿ ನಮ್ಮ ಬಿಸಿ ಡ್ರಿಪ್ ಉಂಡು ಎಕ್ಸ್ಟ್ರಾ ಎನ್ನ ಇತ್ತ ವೆಯ್ಟ್ ಬುಂಡ ಹೊರನೆ ಬೊ ಎನ್ನ ವೆಯ್ಟ್ ಬಂಡ ಇದ್ಕೊಂಡು ಅವರಿಗೆ ಸ್ಕೂಬಾ ಡೈವರ್ ಏರ್ಲ ಇತ್ತ ಎನ್ನ ಪನ್ಪಿನತ್ತು ಏನಂತ ಪನ್ಪಿನತ್ತು ಪದ್ರಾಡು ಕೆ ಜಿ ವೆಯ್ಟ್ ಮಾಡೋದು ಏರ್ಲ ಬೋಜೇರು. ಆ ಪದ್ರಾಡು ಕೆ ಜಿ ವೆಯ್ಟ್ ಏನು ಗೊತ್ತ ನೀರು ದಡಿಟ್ಟು ಉಂತೀರಿ ಒತ್ತಡ ವೆಯ್ಟ್ ಇತ್ರ ಮಾತ್ರ ಜನ ನಾವು ನುಕ್ಕೊಂಡು ನುಕೊಂಬೋಪುಂಡು ಪುನಃ ನನ್ನ ಗಾಯನ್ನು ಫ್ರೆಶರ್ ನೂಕೊಂಬೋಪುಂಡು ಐಕ್ ವೆಯ್ಟ್ ಜಾಸ್ತಿ ಇಪ್ಪಿನ ಆತ್ ವೆಯ್ಟ್ ಹೊರಕ್ಕೆ ದಾಲ ಮಲ್ತ ಮಿತ್ತು ಬರ್ರೆ ವೆಯ್ಟ್ ಬುಡ್ದೇ ಬರೋಡು ಹೆಂಗೆ ವೆಯ್ಟ್ ಕೊಂಡ ಹೊರನೆ ಆತು ಕಾಸು ಖರ್ಚು ಆಪುಂಡು ಐಕ್ ಪತ್ತು ಹದಿನೈದು ಸಾವಿರ ಆಪುಂಡು ಆತು ವೆಯ್ಟ್ ಎನ್ನ ಸ್ಕೂಬಾ ಡೈವರ್ ಪ್ರತಿಯೊಂದು ಆಗಲ್ ಪಾಡು ನಾಲ್ಕು ಕೆ ಜಿ ಮಾತ್ರ ಏರೇ ಸ್ಕೂಬಾ ಡೈವರ್ ಬಾಂಡಲ್ಲ ನಾಲ್ಕು ಕೆ ಜಿ ಮಿತ್ ಪಾಡು ನಾಲ್ಕು ಐದು ನಾನು ಪದ್ರಾಡು ಕೆ ಜಿ ವೆಯ್ಟ್ ಪಾಡೊಂಬೋವಿ. ಸರ್ಕಾರದ ಷಡ್ಯಂತ್ರ ಏನಕ್ಕೆ ಬನ್ನಿ T V social media direct ಆದ ಬಂದು ಇತ್ತಿನ ವಿಷಯವನ್ನು ಪಾರದರ್ಶಕ ತೋಜೋಡು ಪಾರದರ್ಶಕ ಜನಕಲೇ ಮುಟ್ಟೋಡು. ಅಲ್ಲಿ ನನ್ನ ಆಯ್ತು ಒಂಜಿ ಎರಡು ಜನ ಇದ್ಲೇರು ಸಿಕ್ಕೇರಿ ಗಾಡಿ ಸಿಲಿಂಡರ್ ಸಿಕ್ಕೊಂಡು ಅದು ಗಾಡಿ ಸಿಕ್ಕೊಂಡು ನಾವು ಏರಂದು ಗೊತ್ತಾಪಣತೆ. ಇತ್ತ ಕುಡಿಂಜಿ ಗಾಡಿ ಸಿಕ್ಕೊಂಡು ಐದು ಜನ ಯಾರ ನೀರು ಬಿಡ್ತಿತ್ತು ಆಗಲ ಗಾಡಿ ಸಿಕ್ಕೊಂಡು ಐದು ಜನಕ್ಕೆ ಉತ್ತರ ಕೊಡೋ ತಗಲು ಅಲ್ಲೂ ಲಕ್ಷ್ಮಣ್ ನಾಯಕನ ಗಾಡಿ ಉಣ್ಣಂದು ಉತ್ತರ ನೆಜ್ಜಲ್ ಅವಡಕ್ಕ ಗೆತ್ತಬೇಕನೇ ಗೊತ್ತಾಯ್ತು ಲಕ್ಷ್ಮಣ್ ನಾಯಕನ ಗಾಡಿ ಉಣ್ಣಂದು. ಕುಡಿಂಜಿ ವಿಷಯ ಬಂದ್ಬಿಡಲ್ಲ ಎಂಡ ಖಾಲಿ ಬಲ್ಲದ ಸಿಗ್ನಲ್ ಮಾತ್ರ ಬಲ್ಲದ ಸಿಗ್ನಲ್ ಬಂಡ ಬಲ್ಲದ ಒಂದ್ ಸರ್ತಿ ಹೋಯ್ತನ ಸಿಗ್ನಲ್ ಹೋಯ್ತು ನಾನು ಸೊಂಟ ಹೊಡಿಪಣತೆ ಒಂತೆ ಬುಡ್ಲ ಕುಡೊಂದ್ ಸರ್ತಿ ಇಂಚ ಮಲ್ತನ ಕುಡಂತೆ ಉಡುಪೆ ಮೂರು ಸರ್ತಿ ಹೋಯ್ತನ ಮಿತ್ತು ಹೋಯ್ಪೇರು ಆಗಲ್ಲೇ ಪುನಂಚತೆ ಲ್ಯಾಪ್ಟಾಪ್ ಆ ತೀರ್ಥ ಪುಣ ಆಯ್ತು ತೋಜಿಂದ ಇಪ್ಪು ಅಂಚಿನ ಟೆಕ್ನಿಕ್ ಆಗಲು ಕೊಡ್ತೋಡು ಹಿಂಗೆ ಸರ್ಕಾರ ಕೊಡ್ತೋಡು ಜನ ಆಗಲ ಕೊಡ್ತೋಡ ಹಿಂಗೆ ತಿರ್ತು ಬೋನ ಅಂಚಿನ ಟೆಕ್ನಾಲಜಿ ಏನಾದಾಗ ಕರೆಕ್ಟಾಗಿ ತೋಜಿ ಓಲುಳ್ಳೇನು ವೈರ್ ಉಂಡು ಕ್ಯಾಮರಾ ಉಂಡು ಕರೆಕ್ಟಾಗಿ ತೋಜಿ ತೆಗಲಿ ಅಂಚಿನ ಹಿಂಗೆ ಒಂಜಿ ಸವಲತ್ತು ಇತ್ತು ಮಣ್ಣ ನಾನಾತ ಕೂಡ ಜಿನ್ನತೆ ಕೂಡ ಬಾಡಿ ಮಾತ್ರ ಟ್ರೇಸ್ ಮಾಡ್ನ ಕೂಡ ಇಂಚ ಯಾನಾಡೋದೊಂದಿಜ್ಜಿ ಕೆಲವು ಒಂಜಿ ಮಿಷನ್ ಉಂಡು ಐಕ್ಲ ಇಂಚ ಕಂಪ್ಯೂಟರ್ ನಾವು ಆ ಜಾಗ ಬೋದು ಉಂಟು ಅದೇ ನಮ್ಮ ಕ್ಯಾಮರಾ ಉಂಟು ಕ್ಯಾಮರಾ ಅವೇ ಬೋದು ನಾಡು ಆ ಸಿಸ್ಟಮ್ ಎಲ್ಲ ಬೋದಂತೆ ಅವೆಲ್ಲ ಯೂಸ್ ಮಾಡ್ಬಲ್ಲೆಗಲಿ ఆయన ಜೀವ ಮಾತ್ರ ಸ್ಟಾರ್ಟಡೇ ಪೋತು ಸೈದೆ ಪಂಡ ಅಲ್ತ ಮಿತ್ರ ಬೂರ್ದಿನ ಕಲ್ಲು ಸೀದಾ ಕ್ಯಾಬಿನ್ಗೆ ಬೂರ್ದಿನ ఆయన ರುಂಡ ಇಚ್ಚಿ ಆಗಲ್ ದಾದ ಬಂಡೇರು ಅಲ್ಪ ಅವೇ ಶಾಸಕರನ್ನ ಕಡೆ ತಗಲು ಅವನ ಮಂಡ್ಯ ಮೊಸಳೆ ಬಸವತ್ತು ನುಂಡೇರು ಮೊಸಳೆ ಬಸವರೆ ಮಂಡದಲೆ ಬಸವರೆ ಹಾಪುಂಡ ಲೆಕ್ಕ ಒಬ್ಬರ ಪನ್ಪಿನ ಅಂಚ ಪಂಡ್ರೆ ಬಣ ಮಸ್ತ್ ಇಪ್ಪು ಏನೇ ಪಂಡ ಒಂದು ಉಡ್ಡಾಲ್ ಬರ್ಪುಣ ಒಂದು ಬೇಲೆ ಮಲ್ತೇನು.
ಕಳೆದ ಹಲವಾರು ವರ್ಷಗಳಲ್ಲಿ ತುರ್ತು ಸಂದರ್ಭಗಳಲ್ಲಿ ತಮ್ಮ ಜೀವದ ಹಂಗನ್ನ ತೊರೆದು ಅನೇಕ ಜೀವಗಳನ್ನ ರಕ್ಷಣೆ ಮಾಡಿ ಮಾನವೀಯತೆಗೆ ಇನ್ನೊಂದು ಹೆಸರು ಯಾರು ಅಂತ ಹೇಳಿದ್ರೆ ಅದು Eshwar Malpe ಅನ್ನೋದನ್ನ ತೋರಿಸಿಕೊಟ್ಟಿದ್ದ ತೋರಿಸಿಕೊಟ್ಟಿರತಕ್ಕಂಥ ಮತ್ತು ಕರ್ನಾಟಕದ ಮತ್ತು ಇಡೀ ದೇಶದ ಜನತೆ ಗೌರವ ಕೊಡತಕ್ಕಂಥ Eshwar Malpeಯವರ ಈ ಕಷ್ಟದ ಸಂದರ್ಭದಲ್ಲಿ ನಾವು ಕೂಡ ಮಾನವೀಯತೆಗೆ ಒತ್ತು ಕೊಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಅವನ ಅವರ ಮನೆಗೆ ಬಂದು ಇವತ್ತು ಅವರ ಜೊತೆಗೆ ಇದ್ದೇವೆ.
ಮೊನ್ನೆ ಉತ್ತರ ಕನ್ನಡದ ಶಿರೂರಿನಲ್ಲಿ ನಡೆದಿರತಕ್ಕಂತಹ ಘಟನೆ, ಆ ಘಟನೆಯ ಪೂರ್ಣ ಪತ್ತೆಗೆ ಸಹಕಾರವನ್ನ ಕೊಟ್ಟಿರ್ತಕ್ಕಂಥ, ಅದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಈಶ್ವರ್ ಮಲ್ಪೆ ಅವರ ಮನಸ್ಸಿಗೆ ಆಘಾತವಾಗಿರುವಂಥದ್ದು, ಅದು ಕರ್ನಾಟಕದ ಇಡೀ ಜನರ ಮನಸ್ಸಿಗೆ ಆಗಿರತಕ್ಕಂಥ ಆಘಾತ ಅಂತ ನಾನು ಭಾವಿಸಿದ್ದೇನೆ. ಸರ್ಕಾರ ತಮ್ಮ ಕೆಲಸವನ್ನ, ಆ ಕರ್ತವ್ಯವನ್ನ ಮಾಡಬೇಕಾಗಿರ್ತಕ್ಕಂಥ ಸರ್ಕಾರ ಈ ಪ್ರಕರಣವನ್ನ ಮುಚ್ಚಿ ಹಾಕಬೇಕು, ಯಾರೆಲ್ಲ ಅದರಲ್ಲಿ ಅಗಲಿದ್ದಾರ ಅವರಿಗೆ ನ್ಯಾಯವನ್ನ ಕೊಡತಕ್ಕಂಥ ವ್ಯವಸ್ಥೆಗೆ ಬಿಟ್ಟು ಸರ್ಕಾರ ಅವರದೇ ಆಗಿರತಕ್ಕಂಥ ಕೆಲಸ ಕಾರ್ಯವನ್ನ ಮಾಡ್ತಾ ಆ ಪತ್ತೆ ಕಾರ್ಯದಲ್ಲಿ ವಿಶೇಷವಾಗಿ ಶಕ್ತಿಯನ್ನ ಮತ್ತು ಇಡೀ ಪತ್ತೆಯನ್ನ ಹಚ್ಚಿರ್ತಕ್ಕಂಥ ಈಶ್ವರ ಮಲ್ಪೆಯವರ ಕೆಲಸ ಕಾರ್ಯವನ್ನ ಗುರುತಿಸದೆ ಅವರಿಗೆ ಅವಮಾನ ಮಾಡತಕ್ಕಂಥ ರೀತಿಯಲ್ಲಿ ನಡೆಸಿಕೊಂಡಿರುವಂಥದ್ದು ನಮಗೆಲ್ಲರಿಗೂ ಮತ್ತು ಇಡೀ ಕರ್ನಾಟಕದ ಜನತೆಗೆ ಅತೀವವಾಗಿರ್ತಕ್ಕಂಥ ದುಃಖವನ್ನ ತಂದಿದೆ. ಇವತ್ತು ಅವರ ಮನೆಯ ಸ್ಥಿತಿಯನ್ನ ಯಾರಾದರೂ ನೋಡಿದ್ರೆ, ಆ ಎರಡು ವಿಶೇಷ ಚೇತನ ಮಕ್ಕಳು ಯಾವುದೇ ಸೌಕರ್ಯ, ಮೂಲಭೂತ ಸೌಕರ್ಯ ಇಲ್ಲದಂತಹ ಮನೆಯಲ್ಲಿ, ಯಾವ ಶ್ರೀಮಂತಿಕೆ ಇಲ್ಲದಿದ್ರೂ ಕೂಡ ದೊಡ್ಡದಾಗಿರ್ತಕ್ಕಂಥ ಹೃದಯ ಶ್ರೀಮಂತಿಕೆಯ ಜೊತೆಗೆ ತನ್ನ ಪ್ರಾಣದ ಹಂಗನ್ನು ತೊರೆದು ಈ ರೀತಿ ಸಮಾಜದ ಕೆಲಸವನ್ನ, ಜನರ ಸೇವೆಯನ್ನ ಮಾಡತಕ್ಕಂಥ ಈಶ್ವರ ಮಲ್ಪೆಯವರ ಸೇವಾ ಕಾರ್ಯ ಇವತ್ತು ಇಡೀ ಮನುಕುಲಕ್ಕೆ ಒಂದು ಕಣ್ಣು ತೆರೆಸುವಂತ ಕೆಲಸ ಅಂತ ನಾನು ಭಾವಿಸಿದ್ದೇನೆ. ನಾನು ಸರ್ಕಾರವನ್ನ ಮತ್ತೆ ಒತ್ತಾಯಿಸುವಂಥದ್ದು, ಈಶ್ವರ ಮಲ್ಪೆಯವರ ಆ ಒಂದು ಹೆಸರಿನ ಒಂದು ಆ ತುರ್ತು ಸೇವಾ ಘಟಕವನ್ನ ಸರ್ಕಾರ ಮಾಡಬೇಕು. ಈಗ ಆಧುನಿಕ ತಂತ್ರಜ್ಞಾನದ ಮುಖಾಂತರ ಈ ರೀತಿಯ ಘಟನೆಗಳು ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಕೆಲಸ ಮಾಡೋದಕ್ಕೆ ಪೂರಕವಾಗಿರ್ತಕ್ಕಂಥ ಆ ವ್ಯವಸ್ಥೆಯನ್ನ, ಎಲ್ಲ ಯಂತ್ರಗಳನ್ನ ಕೂಡ ಈಶ್ವರ ಮಲ್ಪೆ ಅವರಿಗೆ ಕೊಡಬೇಕು. ಮತ್ತು ಈ ಬಾರಿಯ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪ್ರಥಮ ಆಯ್ಕೆಯಾಗಿ ಈಶ್ವರ ಮಲ್ಪೆ ಅವರಿಗೆ ಕೊಡಬೇಕು. ಮತ್ತು ಸರ್ಕಾರದ ಕಡೆಯಿಂದ ಅವರ ಒಂದು ಮೂಲಭೂತ ಸೌಕರ್ಯ ಮತ್ತು ಒಂದು ಮನೆ ನಿರ್ಮಾಣಕ್ಕೋಸ್ಕರ ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚಿದ ಅನು ಅನುದಾನವನ್ನ ಅವರಿಗೆ ವೈಯಕ್ತಿಕವಾಗಿ ಕೊಟ್ಟು ಅವರು ರಕ್ಷಣೆ ಮಾಡಿರ್ತಕ್ಕಂಥ ಸುಮಾರು ಇನ್ನೂರು ಇನ್ನೂರೈವತ್ತು ಜನರ ಜೀವಕ್ಕೆ ಒಂದು ಆ ಬೆಲೆಯನ್ನ ಕಟ್ಟಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ನಾನು ಸರ್ಕಾರವನ್ನ ಆಗ್ರಹಿಸುವಂಥದ್ದು. ಮುಂದಿನ ದಿವಸದಲ್ಲಿ ಕೂಡ ಅವರೆಲ್ಲರೂ ನಂಬಿರತಕ್ಕಂಥ ಶ್ರೀಕೃಷ್ಣ ಪರಮಾತ್ಮ, ಅವರು ನಂಬಿರತಕ್ಕಂಥ ಎಲ್ಲ ಧರ್ಮ ದೈವಗಳು ಅವರಿಗೆ ಇನ್ನಷ್ಟು ಶಕ್ತಿಯನ್ನು ಕೊಡ್ಲಿ. ಅವರ ವಿಶೇಷವಾಗಿ ಮನುಷ್ಯನಿಗೆ ಬೇಕಾಗಿರುವಂಥದ್ದು ಮನಃಶಾಂತಿ. ಅವರ ಮಕ್ಕಳ ಬದುಕನ್ನು ನೋಡಿದ್ರೆ ಯಾರಿಗೂ ಕೂಡ ಈ ಜಗತ್ತಿನಲ್ಲಿ ಬೇಡ ಅನ್ನುವಂತಹ ಮಾನಸಿಕ ಸ್ಥಿತಿ ನಮಗೆಲ್ಲರಿಗೂ ಬರುತ್ತೆ. ಆ ಹಿನ್ನೆಲೆಯಲ್ಲಿ ಅವರಿಗೆ ಇನ್ನಷ್ಟು ಅದನ್ನ ಸಹಿಸಿಕೊಳ್ತಕ್ಕಂಥ ಶಕ್ತಿಯನ್ನ ಭಗವಂತ ಕೊಡ್ಲಿ. ನೂರಾರು ವರ್ಷಗಳ ಕಾಲ ಆಯುಷ್ಯವನ್ನು ಕೊಟ್ಟು ಈ ರೀತಿಯ ಕೆಲಸವನ್ನು ಮಾಡಲಿಕ್ಕೆ ಭಗವಂತ ಶಕ್ತಿಯಲ್ಲಿ ಶಕ್ತಿಯನ್ನು ಕೊಡ್ಲಿ ಅನ್ನುವಂಥದ್ದೇ ನಮ್ಮೆಲ್ಲರ ಪ್ರಾರ್ಥನೆ. ಈಶ್ವರಣ್ಣ, ನಾವು ಯಾವಾಗಲೂ ಕೂಡ ನಿಮ್ಮ ಜೊತೆಗೆ ಇದ್ದೇವೆ.
ಅರುಣ, ಒಂದು ಒಂದು ವಿಚಾರ
ನಿಮ್ಮಂತ ಅನೇಕ ಯುವಕರು ನಿಮ್ಮ ಸರ್ಕಾರದ ಕಡೆಯಿಂದ ತರಬೇತಿ ಕೇಂದ್ರ ಆದ್ರೆ ಅದರಲ್ಲಿ ಅವರಿಗೆ ಬೇಕಾಗಿರತಕ್ಕಂತಹ ಎಲ್ಲ ಸವಲತ್ತುಗಳನ್ನು ಒದಗಿಸಿ ಇನ್ನಷ್ಟು ಆ ಜೀವವನ್ನು ರಕ್ಷಣೆ ಮಾಡತಕ್ಕಂತಹ ಶಕ್ತಿಯನ್ನ ಭಗವಂತ ನೀಡಲಿ ಅನ್ನುವಂಥದ್ದೇ ನಮ್ಮ ಪ್ರಾರ್ಥನೆ.
ಅದೇ ಪುತ್ತಿಲ ಪರಿವಾರ ಅಂತ ಹೇಳಿದ್ರೆ ಅದು ಕೇವಲ ಒಂದು ಕಡೆಯಲ್ಲ. ಯಾವ ಸಂದರ್ಭದಲ್ಲಿ ನಮ್ಮ ಮಂಗಳೂರಿನಲ್ಲಿ, ಪುತ್ತೂರಿನಲ್ಲಿ ಏನೇ ತೊಂದರೆಗಳು ಯಾವ ಸಂದರ್ಭದಲ್ಲಿ ಆಗ್ಲಿ, ಅಲ್ಲಿ ಮೊದಲಿಗನಾಗಿ ಇರ್ತಕ್ಕಂತಹದ್ದು ಆ ಭಾಗದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅರುಣ್ ಕುಮಾರ್ ಪುತ್ತಿಲರಾದ್ರೆ ನೀರಿನಲ್ಲಿ ತಮ್ಮ ಜೀವವನ್ನ ಕಳೆದುಕೊಳ್ತಾ ಇದ್ದಾರೆ ಅಂತ ಹೇಳುವಂತ ವಿಚಾರಗಳು ಬಂದಾಗ ತನ್ನ ಜೀವದ ಹಂಗನ್ನ ತೊರೆದು ಮೊದಲಿಗೆ ಹೆಜ್ಜೆಯನ್ನು ಇಡ್ತಕ್ಕಂಥ ವ್ಯಕ್ತಿ ನಮ್ಮ ಈಶ್ವರ್ ಮಲ್ಪೆ ಅವರು. ಅವರ ಒಂದು ಮನೆಗೆ ಬಂದು ಇವತ್ತು ಅವರಿಗೆ ಧೈರ್ಯವನ್ನ ತುಂಬಿ, ನಾವು ಕೊಡ್ತಕ್ಕಂಥ ಧನ ಸಹಾಯ ಚಿಕ್ಕದಿರ್ಬೋದು, ಆದ್ರೆ ನಾವು ಕೊಡ್ತಕ್ಕಂಥ ಧೈರ್ಯ ಅವರಿಗೆ ದೊಡ್ಡದು. ಎಲ್ಲರೂ ಕೂಡ ಎಲ್ಲ ರೀತಿಯಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುವ ಸಂದರ್ಭದಲ್ಲಿ ದೊಡ್ಡ ಧೈರ್ಯವನ್ನು ಕೊಟ್ಟಿರ್ತಕ್ಕಂಥ ಅರುಣಣ್ಣ ನಿಮಗೆ ಹಾಗೇನೆ ಪುತ್ತಿಲ ಪರಿವಾರದ ಮನೀಶ್ ಆಗಿರ್ಬೋದು, ಸಂಪೂರ್ಣವಾದ ತಂಡಕ್ಕೆ ಧನ್ಯವಾದ.
ನನಗೆ ಕಣ್ಣಲ್ಲಿ ನೀರೇ ಬರ್ತದೆ. ಯಾಕೆಂದ್ರೆ ಈ ಅರುಣ್ ಕುಮಾರ್ ಪುತ್ತಿಲ ಅವರ ಎಲ್ಲ ಸದಸ್ಯರು ಅವರ ಒಂದು ಎಲ್ಲರಿಗೂ ಸಹ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸಿದೆ. ಯಾಕೆಂದ್ರೆ ಇವತ್ತು ನಮ್ಮ ಮನೆ ಬಾಗಿಲಿಗೆ ಬಂದಿದ್ದಾರೆ ನೋಡಿ. ಯಾಕೆಂದ್ರೆ ನನ್ನ ಕಷ್ಟ ನೋಡಿ, ಇಂಥ ಒಂದು ಕಷ್ಟಕ್ಕೆ ಯಾವತ್ತೂ ಒಂದು ಜನಗಳಿಗೆ ಮಾದರಿ ಆಗ್ಬೇಕಂತ ಅವರು ಎಷ್ಟೋ ಸಲ ನಾನು ಅವರ ಒಂದು ಕಾರ್ಯಕ್ರಮಕ್ಕೆ ಹೋಗುವಾಗ ನನಗೆ ಸಿಕ್ಕಿಲ್ಲ. ನಾನು ಅವರನ್ನು ಕಣ್ಣಾರೆ ಕಂಡದ್ದು ಇವತ್ತು. ಯಾಕಂದ್ರೆ ಆ ಕಾರ್ಯಕ್ರಮಕ್ಕೆ ಹೋಗುವಾಗ ಸಹ ನನಗೆ ಬೇರೆ ಅಡಚಣೆಯಿಂದ ನಾನು ಬರಲಿಲ್ಲ. ಇವತ್ತು ಅವ್ರು ಕಂಡದ್ದು ನನಗೆ ಭಾರಿ ಖುಷಿ ಆಯ್ತು. ಯಾಕಂದ್ರೆ ಆ ಪುತ್ತಿಲ ಪರಿವಾರದ ಎಲ್ಲರನ್ನೂ ಸಹ ಒಂದೇ ಸಲ ಭೇಟಿಯಾದ ಆ ಭಾಗ್ಯ ಸಿಕ್ಕಿತ್ತಂತ ನಾನು ನೆನೆಸ್ಕೊಳ್ತೇನೆ. ಯಾಕೆಂದ್ರೆ ಇವ್ರು ಮಾಡುವ ಒಂದು ನಮ್ಮ ದೇಶಕ್ಕೆ ಒಂದು ಮಾದರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ನೋಡ್ತಾ ಇದ್ದೆ, ಅವರನ್ನು ಇನ್ನಷ್ಟು ಜನಗಳು ಪ್ರೋತ್ಸಾಹಿಸಬೇಕು. ಇವರ ಯಾವುದು ಪರಿಹಾರ ಉಂಟು ಅದಕ್ಕೆ ಇನ್ನಷ್ಟು ಜನ ಸೇರ್ಬೇಕು. ಯಾಕೆಂದ್ರೆ ಅವರು ಸತ್ಯದ ಸತ್ಯತೆಯನ್ನು ಮಾಡುವರು. ನಂತರನೇ ಸತ್ಯದ ಅರಿವು ಜನಗಳಿಗೆ ಗೊತ್ತಾಗಬೇಕು. ಯಾವಾಗಾದ್ರೂ ಸಹ ಒಂದು ಪಾರದರ್ಶಕವಾಗಿರ್ಬೇಕು. ಅಂಥವರೊಟ್ಟಿಗೆ ನಾನು ಖಂಡಿತವಾಗಿ ಇರ್ತೇನೆ. ಯಾಕೆಂದ್ರೆ ಜನಗಳಿಗೆ ಎಲ್ಲಿ ತಪ್ಪು ಅಭಿಪ್ರಾಯ ಉಂಟು ಅದು ಸರಿಯಾಗಿ ಇದ್ರೆ ಮಾತ್ರ ಗೊತ್ತಾಗಬೇಕು. ಅಂತ ಒಂದು ಇವರ ಪುತ್ತಿಲ ಅರುಣ ಪುತ್ತಿಲ ಅವರ ಪರಿವಾರದವರು ಎಲ್ಲ ಮಾಡ್ತಿದ್ದಾರೆ. ಇವರಿಗೆ ನಾನು ದೇವದೇವರಲ್ಲಿ, ನಾನು ನಂಬಿಕೊಂಡ ದೇವರಲ್ಲಿ ಎಲ್ಲರೂ ಸಹ ನಾನು ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ. ಅದಲ್ಲದೆ ನನಗೆ ನನ್ನ ಪರಿಹಾರಕ್ಕೋಸ್ಕರ ಒಂದು ಲಕ್ಷ ರೂಪಾಯಿಯನ್ನು ಇವರು ಕೊಟ್ಟಿದ್ದಾರೆ. ನಾನು ಮೊದಲ ಬಾರಿಯಾಗಿ ಇಷ್ಟು ಹಣ ಮೊತ್ತವನ್ನು ತೆಗೆದುಕೊಂಡಿರುವುದು. ನಾನು ಜೀವನದಲ್ಲಿ ಒಂದು ಲಕ್ಷ ರೂಪಾಯಿಯನ್ನು ನಾನು ಇಷ್ಟ ತನಕ ತೆಗೆದುಕೊಂಡಿಲ್ಲ. ಇದನ್ನು ನಾನು ಹೇಗೆಂದ್ರೆ, ಈಗ ದೇವಸ್ಥಾನಕ್ಕೆ ಹೋದ್ರೆ ಒಂದು ಪ್ರಸಾದವನ್ನು ನಾವು ಹೇಗೆ ಐದು ಮನೆಗೆ ಹತ್ತು ಮನೆಗೆ ಹಚ್ತೇವೆ, ಅದೇ ರೀತಿಯನ್ನು ನಾನು ಇದು ನನ್ನ ಮಕ್ಕಳಿಗೆ ಆಗಲಿ ಅಥವಾ ಹೆಂಡತಿಗೆ ಆಗಲಿ ನಮ್ಮ ನನ್ನ ಮನೆಗೆ ಉಪಯೋಗಿಸದೆ ಸಮಾಜ ಸೇವೆಗಂತ ನಾನು ಇದನ್ನು ಉಪಯೋಗಿಸ್ತಾ ಇದ್ದೇನೆ ಖಂಡಿತವಾಗಿಯೂ.